ಎಲ್ಲರಿಗೂ ನಮಸ್ಕಾರ ಶ್ರೀ ಬಸವಗೋಪಾಲ ನೀನ ಮಠ ಬಂಡಿಂಗನಿಯ ಪ್ರತಿ ಸೋಮವಾರ ಮಾಡುವಂಥ ಒಂದು ಅಮಾವಾಸ್ಯೆ ಕಾರ್ಯಕ್ರಮ ಕಾರ್ಯಕ್ರಮದ ನೇತೃತ್ವ ವಹಿಸುವಂಥ ಪರಮ ಪೂಜೆ ದಾನೇಶ್ವರ ಮಹಾ ಸ್ವಾಮೀಜಿಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ ಅದೇ ರೀತಿ ಎಲ್ಲ ಪೂಜರಿಗೆ ನಮಸ್ಕರಿಸುತ್ತ ಈ ಭಾಗದ ಶಾಸಕರು ಆತ್ಮೀಯರಾದ ಸಿದ್ದು ಸೌದಿ ಅವರೇ ಇನ್ನೂರ ಶಾಸಕರು ಆತ್ಮೀಯರಾದ ವಿಶ್ವಾಸ್ ವೈದ್ಯ ಅವರೇ ಆತ್ಮೀಯರಾದ ಸಿದ್ದು ಕೊಣ್ಣೂರವರವರೇ ಅವರೇ ಈ ಕಾರ್ಯಕ್ರಮ ಆಗಿರ್ಬೋದು ಎಲ್ಲ ಭಕ್ತಾದಿಗಳೇ ಇವತ್ತು ವಿಶೇಷವಾದಂಥ ಒಂದು ಅನುಭವ ಆಗ್ತಾಯಿದೆ ಹೆಚ್ಚು ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಬಂದಿರೋದು ಇನ್ನೊಂದು ವಿಶೇಷ ಮತ್ತು ನಾನು ಸುಮಾರು ರಾಜ್ಯದ ಮಠ ಮಾನ್ಯಗಳಿಗೆ ಸುಮಾರು ಕಡೆ ಭೇಟಿ ನೀಡಿದ್ದೇನೆ ಅಲ್ಲಿರುವಂಥ ಆಚಾರ ವಿಚಾರಗಳನ್ನು ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ ಈ ಮಠವನ್ನು ಪೂಜ್ಯರು ಬೆಳೆಸಬೇಕು ಈ ಮಠದಿಂದ ಜನಸಾಮಾನ್ಯರಿಗೆ ನಾನಾ ರೀತಿ ಅನುಕೂಲ ಆಗಬೇಕು ಅದು ಧಾರ್ಮಿಕವಾಗಿರ್ಬೋದು ಶೈಕ್ಷಣಿಕವಾಗಿರ್ಬೋದು ಸಾಮಾಜಿಕವಾಗಿ ಪೂಜ್ಯರ ನೇತೃತ್ವದಲ್ಲಿ ಈ ಮಠ ಬೆಳೆದಿದ್ದು ವಿಶೇಷ ಈ ಕಾರ್ಯಕ್ರಮ ಪ್ರತಿ ಸೋಮವಾರ ಈ ರೀತಿ ನಡೀತಿರೋದು ಒಂದು ವಿಶೇಷ ಇಲ್ಲಿ ಅಪಾರವಾದ ಈ ಮಠದ ಮೇಲೆ ತಾವೆಲ್ಲ ಭಕ್ತಿ ಇಟ್ಟಿದ್ರೆ ಸಾಕಷ್ಟು ತಮ್ಮ ಆಶೆಗಳಿರ್ಬೋದು ಅಥವಾ ಮುಂದಿನ ಗುರಿಗಳ ಬಗ್ಗೆ ಸಾಕಷ್ಟು ಚಿಂತನೆ ಅವತ್ತಿಲ್ಲಿ ಬದಿರ್ತೀರಿ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಮೂಲಕನ್ನೆಲ್ಲ ಬಗೆಹರಿಸಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೆದಿವೆ ಒಂಥರಲ್ಲಿ ಕೆಲವು ಕೂಡ ಯಶಸ್ಸು ಕೂಡ ಆಗಿದೆ ಭಕ್ತರಿಂದ ನಾನು ಕೇಳಿದ್ದೇನೆ ವಿಶೇಷವಾಗಿ ಪೂಜ್ಯರು ಬಸವಣ್ಣವರ ಮಠವನ್ನು ಮುಂದುವರಿಸುತ್ತಿರೋದು ಇನ್ನೊಂದು ಭಾಳ ದೊಡ್ಡ ವಿಶೇಷ ನಾವೆಲ್ಲ ಬಸವಣ್ಣವರು ಹೆಸರು ಹೇಳ್ತೀವಿ ಆದರೆ ಅವ್ರು ಹೇಳಿದಂಗೆ ನಡೆಯೋದು ಭಾಳ ಕಷ್ಟ ಅವರು ಈ ಮಠ ಬಸವಣ್ಣವರ ಹನ್ನೆರಡನೇ ಶತಮಾನದ ಹಾದಿಯಲ್ಲಿ ನೀಡ್ತಾ ಇರೋದು ನಮಗೆ ಭಾಳ ಸಂತೋಷ ಬಸವಣ್ಣವರವರ ಮರೆತಿರುವಂಥ ವಿಚಾರಗಳು ಹೋರಾಟಗಳು ಅವರ ದಿಟ್ಟ ನಿರ್ಧಾರಗಳನ್ನು ಕೂಡ ಇವತ್ತು ಈ ಮಠದ ಮೂಲಕ ನಾವು ಸಾರಬೇಕಾಗಿದೆ ಅಂತ ಪ್ರಯತ್ನಕ್ಕೆ ಪೂಜ್ಯವರು ಈಗಾಗಲೇ ಮುಂದಾಗಿದ್ದಾರೆ ಇನ್ನೂ ಕೂಡ ಅವರು ಮುಂದುವರೆಸಲಿ ನಾನು ಇನ್ನೂ ನನಗೆ ಸಮಯ ಸಿಕ್ಕಾಗ ಖಂಡಿತವಾಗಿ ಈ ಮಠಕ್ಕೆ ಬರ್ತೀನಿ ಆಗಾಗ ಅವರ ಹೋರಾಟ ಏನು ಮಾಡ್ತಿದ್ದಾರೆ ಈ ಮಠದ ಮೂಲಕ ಅದು ಮುಂದುವರಿಲಿ ಜನಸಾಮಾನ್ಯರಿಗೆ ಬಡವರಿಗೆ ಈ ಮಠದಿಂದ ಅವ್ರ ವಿಚಾರಗಳಿಗೆ ಮುಕ್ತಿ ಸಿಗಲಿ ಅವ್ರ ನ್ಯಾಯ ಸಿಗಲಿ ಅನ್ನೋ ಮಾತನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಶೈಕ್ಷಣಿಕ ಸಂಸ್ಥೆಯನ್ನು ನಡೆಸಿದ್ದಾರೆ ಅವರು ನಮ್ಮ ಗೋಕಾಕ್ ತಾಲೂಕಿನ ದೂರದುಂಡಿ ಸತ್ತಿಗಿರಿ ತೋಟದಲ್ಲಿ ನಡೆಸಿದ್ದಾರೆ ಅನೇಕ ಅವರ ಸುಮಾರು ಮುನ್ನೂರು ಆಕಳುಗಳನ್ನು ದೇಶೀಯ ಆಕಳುಗಳನ್ನು ನಡೆಸೋ ಮೂಲಕ ಹೊಸ ಕ್ರಾಂತಿಯನ್ನು ಮಾಡ್ತಿದ್ದಾರೆ ಅವರಲ್ಲಿ ಹತ್ತು ಹಲವಾರು ವಿಚಾರಗಳಿದೆ ಸಮಾಜವನ್ನು ಪರಿವರ್ತನೆ ಮಾಡುವಂಥದ್ದು ಅದು ಬಸವಣ್ಣವ್ರು ಏನು ಕನಸಿತ್ತೋ ಈ ಸ್ವಾಮೀಜಿ ಮೂಲಕ ನನ್ನಸಾಗ್ಲಿ ಅಂತೇಳಿ ನನ್ನ ಮಾತಿನೋಸ್ಕರ ನಮಸ್ಕಾರ ಇರಲಾಗಿದೆ